ನೀನು ತಿನ್ನಪ್ಪ ದೋಸಿನ. ಹ್ಞೂ ಅಜ್ಜ, ನಾನು ತಿನ್. ಓಹೋ ಹೋ, ನಾ ಬಂದ್ರಲ್ಲ ಮೇಡಮರ್, ಮೇಡಮರ್ ಬರ್ರಿ ಬರ್ರಿ ಬರ್ರಿ. ನಂಗೂ ಬಿಸಿ ಬಿಸಿ ದೋಸೆ ಹಾಕೊಂಡ್ ಬರ್ತೀರನ?
ನಾ ಹಾಕೊಂಡ್ ಬರಂಗಿಲ್ಲ.
ನಮ್ಮ ಮೇಡಮರ್ ದೋಸೆ ಕೊಡೋ ಮಟ್ಟ ನಾ ತಿನ್ನಂಗಿಲ್ಲ ಅಜ್ಜ. ನಮ್ಮ ಮೇಡಮರ್ ಕೊಡ್ಬೇಕು, ನಾ ತಿನ್ಬೇಕು.
ಆ ಅಪ್ಪಣ್ಣ ಬಾ, ಕೊಡ್ತೇನೆ ನಿಂಗೆ. ನಾನ್ ದೋಸೆ ತಿನ್ನಕೊಂಟೇನೆ ಮಸ್ತಾಗಿ. ಹ್ಮ್ ಮಸ್ತಾಗಿ ಆಲೂಗಡ್ಡಿ ಪಲ್ಯ ಚಟ್ನಿ ಎಷ್ಟ್ ಎಮ್ಮಿ ಎಮ್ಮಿ ಮಸ್ತಾಗೈತಿ. ನಾ ತಿನ್ನಕೊಂಟೇನಿ. ಹ್ಮ್ ನೀ ಹಂಗ ಕುಂದ್ರ, ಕೊಡ್ತೇನೆ ನಿನ್ ಕೈಯಾಗ ಬೇಸಿಗೆ.
ಏ ಕೊಡ್ಬೇಕಪ್ಪ, ಕೊಡಲ್ಲ ಅಂದ್ರೆ ಹೆಂಗದೆ? ಬಾ, ಇಬ್ರು ಒಂದ ಗಂಗಳದಾಗ ತಿನ್ನನಂತೆ.
ಹೋಗ ಅಜ್ಜ ನೋಡಿ ಅಪ್ಪ ನೋಡಿ ಅವ್ನು.
ನೋಡು ನೋಡು, ಒಂದ ಗಂಗಳದಾಗ ತಿಂದ್ರಿ ಏನಕತ್ ಮಾವ, ಹೆಂಗ್ ಮಾಡ್ತಾಳ ನೋಡಿಕಿ.
ಬೇಕಾಗಿಲ್ಲ, ಒಂದ ಗಂಗಳದಾಗ ನಿನ್ ಜೊತೆ ನಾ ತಿನ್ನಂಗಿಲ್ಲ.
ಯಾಕ ಒಂದ ಗಂಗಳದಾಗ ತಿನ್ನನ್ ತಗೋ, ಏನಾತ? ಗಂಡ ಹೆಂಡತಿ ಒಂಗ ಒಂದ ಗಂಗಳದಾಗ ತಿಂತಾ ಇದ್ರಿ ಹ್ಮ್ ನಿಂಗ ಏನ್ ಅನಸ್ತತಿ ಹೇಳ?
ಆ ಅಂದ್ರೆ ನನ್ಗಿನ್ ಜಾಸ್ತಿ ನೀನ ತಿನ್ಬೇಕನ? ಹ್ಮ್ ಎರಡ್ ದೋಸೆ ಹಾಕದ್ಲಿ ನೀನ್ ದೊಡ್ಡ ದೊಡ್ಡ ತುತ್ತು ತಿಂತಿ, ನಂಗಿನ್ ಜಾಸ್ತಿ ನೀನ ತಿಂತಿ ಅಂತ ಅನಸ್ತತ್ ನಂಗೆ. ಅದಕ್ಕ ಬ್ಯಾಡ, ನಾನು ಆರಾಮ್ ಬ್ಯಾರೆ ಹಾಕಿಸ್ಕೊಂಡ್ ತಿಂತೇನೆ. ನಾನ್ ನನ್ ನಂದಿದ್ರೊಳಗ್ ನೀ ತಿನ್ಬೇಡ ಅಷ್ಟೇ.
ಓ ಎರಡ್ ನಾಡಿ, ಹಂಗ ಮಾಡ್ಬಾರ್ದಪ್ಪ ತೀರ. ಇಲ್ಲ ತಗೋ, ನಾನ್ ಕಡಿಮೆ ತಿಂತೇನೆ, ನೀನೇ ಜಾಸ್ತಿ ತಿನ್ನು ಅಂತ ಆತಾ? ಏನ್ ನಾ ಒಟ್ಟ ಜಾಸ್ತಿ ತಿನ್ನಂಗಿಲ್ಲ. ಈಗ ಹೆಂಗೀಗ ಹ್ಮ್ ಹಂಗಾರ ಹಾಕೊಂಬರ್ಲೆ, ನಾನ ಬೇಕಾದ್ರೆ ಅತ್ತಿ ಒಳಗ್ ದೋಸೆ ಹಾಕತ್ತಾಳಲ್ಲ, ಇಸ್ಕೊಂಡ್ ನಾನ ಬರ್ತೇನಂತ. ಏನ್ ನೀ ತಲಿ ಕೆಡ್ಸ್ಕೊಬೇಡ. ಹ್ಮ್ ಹ್ಮ್ ಮಸ್ತಾಗಿ ನೀ ಯಾರ್ ತಿನ್ನ, ನಾ ಯಾರ್ ದೋಸೆ ತಿಂತೇನೆ, ಏನಂತಿ? ಹ್ಮ್
ಬೇಕಾಗಿಲ್ಲ.
ಹಂಗಾರ ನಾ ಜಾಸ್ತಿ ತಿಂತೇನೆ ಅಂತ ಅನಸ್ತದ ಹೋದಲ್ ನಿಂಗ? ಹ್ಮ್ ಹಿಂಗ್ ಮಾಡೋಣ ಹಂಗಾರ, ನೀನ್ ನಂಗ್ ತಿನ್ಸ, ನಾನು ನಿಂಗ್ ತಿನ್ನಿಸ್ತೇನೆ. ಏನ್ ಅವಾಗ ನಾ ತಿನ್ನು ದೊಡ್ಡ ದೊಡ್ಡ ತುತ್ತು ಜಾಸ್ತಿ ನಿಂಗ್ ಬರ್ತತಿ, ನೀ ತಿನ್ನೋದ್ ಸ್ವಲ್ಪ ಸ್ವಲ್ಪ ನಂಗ್ ಬರ್ತತಿ, ಏನಂತಿ?
ಅಯ್ಯೋ ದೇವ್ರೇ, ಏನು ಮಂಗ್ಯನಾಟ ಹಚ್ಚವ್ವ ಈ ಹುಡುಗರು. ಆ ಸುಮ್ಮನೆ ಇರ್ಲಾ, ಆ ಬಿಡಾಕಿಗೆ ಎದಕ್ಕೆ ಕಾಡ್ಸಕತ್ತಿ?
ನೋಡ ಜೀವನ ಕೈ ಕಡಿತೇನೆ ತಿನ್ಸಕ್ ಬಂದಂದ್ರ ಮತ್ ನೋಡು. ನಾವಲ್ಲ ನಂಗೆ ಯಾಕೆ ಕಿರ್ಕಿರ್ ಮಾಡತ್ತೀನಿ ನೀನು? ಹೋಗಲ್ ಒಳಗ್ ನಮ್ಮ ಹಾಕಾಕತ್ತಾಳ. ಒಂದಲ್ಲ ಅಂದ್ರೆ ಒಂಬತ್ತು ತಿನ್ನು, ನನ್ಗೆ ಗಂಟು ಬಿದ್ದಿ. ಹೋಗ್ ಹೋಗು, ತಲೆ ಕೆಡ್ಸ್ಕೊಂತ ತಗ. ನಾನ್ ನಾನ್ ಅಲ್ಲೇ ಅಲ್ಲಿ ಮನ್ಯಾಗ ಮಾಡ್ದಂಗ ಮಾಡ್ಬೇಕಂತ ಮಾಡಿಯೇನ ಅಜ್ಜಿ? ಇವ ಮನ್ಯಾಗ ಏನಂತ ಅನ್ಗೊತ್ತನ, ಇವ ತಿಂದ್ಮೇಲೆ ನಾ ತಿನ್ಬೇಕಂತ. ನೋಡಜ್ಜಿ ಹೆಂಗೈತಿ.
ಅಯ್ಯೋ ನಾಯಿ ನಾಯಿ ಕೈ ಕಡಿತೈತಿ.
ನಿನ್ನ ನಿನ್ನ
ಆ ಮಾವ ಮಾವ ನೋಡ್ ಮಾವ, ಆಕಿನ ಗಂಡು ಹೊಡ್ಯಾಕತ್ತಾಳ ನೋಡ್ ಮಾವ. ಏ ಹಂಗೆಲ್ಲ ಗಂಡನ್ ಮ್ಯಾಗ ಕೈ ಮಾಡ್ಬಾರ್ದವ. ಗಂಡ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿ, ದೇವ್ರಿದ್ದಂಗ, ಹಂಗೆಲ್ಲ ಕೈ ಮಾಡ್ಬಾರ್ದು. ಇನ್ನು ಗಂಡ ಹೆಂಡತಿ ಹೊಡೆದ್ರ ನಡಿತೈತಿ, ಹೆಂಡತಿ ಹಂಗೆಲ್ಲ ಗಂಡ ಹೊಡಿಬಾರ್ದವ.
ಯಾಕ ನಾವು ಮನುಷ್ಯರಲ್ಲನ? ಹ್ಮ್ ನೋಡು, ಅದು ಅಜ್ಜ ಅವಂಗೆ ಗಂಡಗೇನ್ ಎಡ್ಕೊಂಬಿರ್ತಾವನ? ಅವ ಆದ್ರೂ ಹೊಡಿಬೋದನ, ನಾವಾದ್ರೂ ಹೊಡಿಬಾರ್ದನ? ಅಜ್ಜ ನೀ ಹಿಂಗ ಅಂದೆ ಅಲ್ಲಿ ಮನೆಗೆ ಹೋಗಿಂದಿನ ಹೊಡಿತಾನ ನಂಗೆ. ಅದಕ್ಕ ನಾವಲ್ಲ ಹೋಗಕ್ ನಂಗೆ ಇಷ್ಟ ಇಲ್ಲ, ನಾನು ಇಲ್ಲೇ ಇರ್ತೀನಿ.
ನೀ ನನ್ ಬಂಗಾರ ಅಲ್ಲನ, ನಿಂಗ್ ಹೊಡಿತೇನ ನಾನು? ಆ ಈ ಸಲ ಏನ ಮೋಸ ಆಗೈತಿ. ನಮ್ಮವ್ವ ಇನ್ನೊಮ್ಮೆ ಏನಾರ ಬೈದ್ಲು ಯವ್ವ, ಆಕಿಗೆ ಏನ್ ಅನ್ಬೇಡ ನೀನ್ ಅಂತೇಳಿ ನಮ್ಮ ಅವ್ವ ಹೆದರ್ಸ್ಬಿಡ್ತೇನತ. ಏನ ಹೆದರ್ಬೇಡ, ನಾ ಅದನಿ ಬಾ ಹೋಗನ್.
<laughs>
ಯಾರದು? ಯಾರ ಅತ್ತಂಗಕತಿ?
ಯಾರು? ಓ ಅತ್ತಿ, ಅತ್ತಿ ಅತ್ಕೊಂತ ಬರಕತ್ತಾಳ. ಅಪ್ಪ ಅಜ್ಜ, ಅತ್ತಿ ಅತ್ಕೊಂತ ಬರಕತ್ತಾಳ. ಹ್ಮ್
ಅವನಾ? ಏನಾತಪ್ಪ, ಯಾಕ ತಗೊಂತ ಬರಕತ್ತಾಳ ನಮ್ಮವ್ವ? ಹ್ಮ್
ಒಳಗ್ ಬರ್ತಾನೆವಾ? ಸರಿ, ಬಾಗ್ಲಕ್ಕ ನಿಂತಿಯಲ್ಲ. ಯಪ್ಪ, ನನಗ್ ನೆಮ್ಮದಿ ಅನ್ನೋದೇ ಇಲ್ಲ ಯಪ್ಪ ಮನ್ಯಾಗ.
ಯಾಕವ್ವ ಏನಾತು?
ನಿಮ್ಮ ಒಳಕತ್ತಾಳ ನೋಡಕ್ ಹೋಗು, ಕಣ್ಣೊರ್ಸು.
ಯಾಕ ಮಗಳ ಏನಾತವ? ಅಳ್ಯಾರ ಏನಾರ ಬೈದ್ರನ? ಗಂಡ ಹೆಂಡತಿ ಜಗಳ ಹಂಗ ಗಂಡ ಅಂದಿಂದ ಏನಾರ ಒಂದ್ ಮಾತು ಅಂತಿರ್ತಾನ, ಅದಕ್ಕೆ ಹಿಂಗ್ ಚಟ್ಕೊಳ್ಳೋದ? ಏನಾತ್ ಹೇಳವ?
ಅವರಲ್ಲ ಬೇ ಅಂದಿದ್ದು, ಅವರಲ್ಲ, ಅವ್ರ ಅಂದಿದ್ರು ನನಗೆ ಇಷ್ಟು ಬೇಜಾರಾಕಿದ್ದಿಲ್ಲ. ಕೆಲ್ಸಕ್ಕೆ ಬಾರ್ದಾರ ಯಾರ ಏನ ಯಾವ್ಯಾವ ಏನವು ಹಾದ್ ಬಿದ್ಯಾಗ ಅಡ್ಡಾಡವು, ನಮ್ಮ ಜಾತ್ರಿಷ್ಟ್ರಲ್ಲ ಏನಲ್ಲ, ಬಾಯಿಗೆ ಬಂದಂಗ ಮಾತಾಡಕತ್ತಾರ ಬೇ.
ಯಾಕ ಏನಾತವ ಇಷ್ಟು ಕಷ್ಟ ಮಾಡ್ಕೊಂಡು ಕಣ್ಣಿಗೆ? ಯಾಕ ಏನಾತು? ಯಾರು ಏನಂದ್ರು ನೀವು ಒಂದ್ ಬಾಯಿ ಬಿಟ್ಟು ಹೇಳ್ಬೇಕಿಲ್ಲ, ಅರ್ಥ ಆಗಲ್ಲ ನಮ್ಗ. ಅಣ್ಣ ಏನಾರ ಅಂದನವ? ಮನಿಗೆ ಇವ್ರು ಅತ್ತಿಗೆ ಮಾರ ಅವ್ವ ಅಪ್ಪ ಬಂದಿದ್ರಲ್ಲ, ಎಲ್ಲಾರು ಏನಾರ ಅಲ್ಲ ಅಂದ್ರ ಅಣ್ಣ ಅವ್ರನ್ನ ಕರ್ಕೊಂಬ ಏನಾರ ಜಗಳ ಮಾಡಿದೇನು? ಅವ್ರು ಬಂದಿದ್ರ? ಇದು ಯಾವ ಮಕ್ಕ ಹಿಡ್ಕೊಂಡ್ ಬಂದಾರ ಅವ್ರು? ಅಲ್ಲ ಅವ್ರು ಯಾಕೆ ಬಂದಿದ್ರು? ಹ್ಮ್ ಅಲ್ಲ ಅವ್ರು ಬಂದ್ರ ಬಂದ್ಕೊಂಡಾರವ, ನೀ ಯಾಕೆ ಜಗಳ ಮಾಡಕ್ ಹೋದಿ? ಆ ಸುಮ್ನೆ ಜಗಳ ಮಾಡಿ ಮತ್ತೊಂದ್ ಮಾತತ್ತಾಗ ಈಗೇನ ಅವ್ರ ಕೂಡ ಜಗಳ ಮಾಡಿದ್ದಕ್ಕೆ ಅವರು ಏನು ಬಡ ಬಡ ಹೋಗೇ ಬಿಟ್ರನ? ಅವ್ರು ಹೋಗಿದ್ದಕ್ ಬೈದ್ ನನ್ ನಿನ್ ಮಗ?
ಯಪ್ಪ, ನೀವು ತಿಳ್ಕೊಂಡಂಗ ಅವ್ರೇನ್ ಅಷ್ಟು ಸಂಪನ್ನಿಲ್ಲ, ಬಾರಿ ಚಾಲಾಕದಾರ. ನನಗ ಹೆಂಗ ಬೇಕಂಗ ಬಾಯಿಗೆ ಬಂದಂಗ ಮಾತಾಡಿದ್ರ ಯಪ್ಪ, ನನಗ ಅನಸ್ಕೊಂಡು ಸಾಕಾಗಿ ಹೋತು. ಅಯ್ಯೋ, ನಾ ಏನ್ ಮಾಡ್ಲಿ ಯವ್ವ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವಿ, ವರದಕ್ಷಿಣೆ ಸಲುವಾಗಿ ಕಿರ್ಕುಳ ಕೊಡ್ತೀರಿ ನನ್ನ ಮಗಳಿಗೆ, ನಿಮ್ಮನ್ನು ಒದ್ದು ಒಳಗೆ ಹಾಕಿಸ್ತೀನಿ. ನನ್ನ ಮಗಳಿಗೆ ಏನಾರ ಬ್ರ ಅನ್ನ ಅಕ್ಷರ ತೆಗೆದ್ರ ಜೀವನ ಇರೋದಿಲ್ಲ ನಿಂದು, ಹುಷಾರಿ. ಏನ ಏನಂತ ತಿಳ್ಕೊಂಬಿಟ್ಟಿ? ಓಡಿ ಬಂದ್ ಲಗ್ನ ಅಂದ್ರೆ ನನ್ನ ಮಗಳನ್ನ ಕೈ ಬಿಟ್ಟನಂತ ಮಾಡಿ ಏನ? ನನ್ನ ಮಗಳು ಏನ ಆಕಿರ ಮನಿ ಅಕ್ಕಿ ಮನಿ ಇದು ಅಕ್ಕಿದಿದು, ನಾವು ಬರೋರ ಹೋಗೋರ ಏನ ಅದ್ನೇನ್ ನೀ ಕೇಳ್ತಿ? ನಮ್ಗೆ ಹೆಂಗ್ ಬೇಕಂಗಿರ್ತೇವ ನಾವು, ಅದನ್ನೇನ್ ನೀ ಕೇಳ್ತಿ? ನಿನ್ಗೇನ್ ಅಧಿಕಾರ ಐತಿ ಇದ್ರೊಳಗ? ನೀ ಹೆಂಗೆ ಇದು ನಿನ್ನ ಮಗನ್ ನೀ ಹೆಂಗ್ ನಿನ್ನ ಮಗ್ಲಾಗ ಇಟ್ಕೊಂಡಿ ಹಂಗ ನನ್ನ ಮಗಳು ಇಲ್ಲಿರ್ತಾಳ, ನಿನ್ನ ಮಗನ್ ಹೆಂಗ್ ಹೋದಲಕ್ಕಿ ಹಂಗ ಹಿಂಗ ಒಂದ ಎರಡ ಹೇಳಕ್ ನನಗ ನಾಚಿಗೆ ಬರ್ತೈತೆ ಯಪ್ಪ.
ಅಲ್ವಾ ಅದ್ ಹೆಂಗವ ಅವ್ರು ಅಷ್ಟೆಲ್ಲ ಬಾಯಿಗೆ ಬಂದಂಗ ಮಾತಾಡಿದ್ರ ಅವ್ರ?
ಯಪ್ಪ, ಏನ್ ಮಾಡ್ತಿ ಹೇಳು, ನನ್ನ ಮಗನ ಅವ್ರಂತದಾನ, ಏನ್ ಮಾಡಕ್ಕಾಕತಿ? ಒಂದು ಮಾತರ ಏ ನಮ್ಮವ್ಗ ಹಿಂಗ ಅನ್ಬೇಡ್ರಿ ಮಾಡ್ಬೇಡ್ರಿ, ನಮ್ಮವ್ವ ಏನ್ ಮಾಡ್ಯಾಳ ನಿಮಗ ಅಂತ ಒಂದ್ ಮಾತು ಅನ್ಲಿಲ್ಲವ. ನನಗಂತ್ರು ನನ್ನ ಮಗ ಸುಮ್ಮನಿಟ್ಟಿದ್ ನೋಡಿ ಎದಿ ಬಗಲ್ಲಂತೆಪ್ಪ ಬಗಲ್ಲಂತ ನನಗೆ ನೀ ಎಷ್ಟು ಮಾತಾಡ್ಬಿಟ್ರು ಗೊತ್ತನ. ಅಯ್ಯೋ ಅತ್ತಿ, ನೀನ್ ಯಾವಾಗ ನೋಡಿದ್ರು ಬೈತಿರ್ತಿದ್ದಿ, ಅವ್ರು ನೋಡು ಒಂದ ಸಲ ಬೈದಿದ್ದಕ್ಕೆ ನಿಂಗೆ ಇಷ್ಟು ಬೇಜಾರಾಗೈತಿ, ನೀ ನೋಡಿದ್ರೆ ಯಾವಾಗೂ ಬೈತಿರ್ತಿಯಲ್ಲ, ಅವ್ರಿಗೆ ಎಷ್ಟು ಬೇಜಾರಾಗಿರಕ್ಕಿಲ್ಲ. ಹ್ಮ್ ಏಯ್ ಸಾಕ್ ಮುಚ್ಚ ಬಾಯಿ. ಅವ್ರು ಬೈದಿದ್ದಕ್ಕೆ ನಾ ಬೈದಕ್ಕೆ ವ್ಯತ್ಯಾಸ ಇಲ್ಲ. ನಾನು ಆ ಮನಿ ಮಗಳು, ಇದು ಸೊಸಿ, ಅದು ಅಲ್ದ ಆಕಿ ಅತ್ತಿ. ನಾ ಒಂದ್ ಮಾತು ಬೈದ್ರೆ ಏನಾಕತಿ? ಅವ್ರು ಯಾಕೆ ನನಗೆ ಬೈಬೇಕ? ಹ್ಮ್ ನಾನು ದೊಡ್ಡಕ್ಕಿ, ಒಂದ್ ಮಾತು ಬೈದ್ರೆ ಏನಾತ? ಅಯ್ಯ ಅತ್ತಿ, ನಿಮ್ಗೆ ಗೊತ್ತಿಲ್ಲ ಅಷ್ಟು. ಅಲ್ಲತ್ತಿ, ಅವ್ರು ಅವ್ರು ಅದಾರಲ್ಲ ನಿಮ್ ಸೊಸಿ ಅವ್ವ, ಆ ಅದೇ ರೂಪಾಕರ್ ಅವ್ವ, ಅವರು ದೊಡ್ಡವರಲ್ಲನೇ, ಬೈದ್ರಿ ಏನತ್ತ? ಅವರು ನಿಮ್ಗಿಂತ ದೊಡ್ಡವರು.
ಸುಮ್ನಿರು.
ಏ ಮಂಗಳ, ಬಾಯ್ ಮುಚ್ಕೊಂಡು ಇರ್ತೀಯ ಇರೋದಿಲ್ಲ ನೀನು. ನಾನೇನ್ ಮಾಡೇನಿ? ನಾನೇನ್ ಬಾಯ್ ತಕೊಂಡಿದ್ದೀನ? ಓ, ನಾ ದೋಸೆ ತಿನ್ನಕ್ ಹೋಕ್ಕೇನ್, ಮಸ್ತ್ ಅದಾವ್. ನೋಡ್ದೇನ ಎಣ್ಣ ಹಿಂಗ ಮಾತಾಡ್ತಾಳ ನೋಡಿ, ಹಿಂಗ ತಲೆ ಹಿಡಿಸ್ತಾಳ. ನಂಗಂತ್ರೂ ಸಾಕಾಗ್ ಹೋಗೈತಿ ಹುಡುಗಿ ಸಲುವಾಗಿ. ನೋಡು, ಅವ್ರು ಅಷ್ಟೆಲ್ಲ ಮಾತಾಡಿ ಹೋದ್ರು, ಅಷ್ಟೆಲ್ಲ ನನ್ಗೆ ಅವಮಾನ ಮಾಡಿದ್ರು. ಯಾರ್ಯಾರ ಅದ್ರ ಬಗ್ಗೆ ಚಿಂತೆ ಐತೆನ? ಈಗ ಆಕಿ ಬಂದ್ ಅಷ್ಟು ಮಾತಾಡಿಲ್ಲಲ್ಲ, ಈಕೆ ನನ್ನ ಸೊಸಿ ನನ್ನ ಕಣ್ ತೆಗಿತಾಳನ ಈಕೆ? ಆ ಹ್ಮ್ ನನ್ನ ಮಾತಿ ಕಣ್ ತೆಗಿತಾಳನ ಈಕಿ? ಹೇಳಪ್ಪ ನೀನ ನೋಡು, ಈಕಿ ದೊಡ್ಡ ಸೊಸಿ ಒಟ್ಟ ಕಣ್ ತೆಗಿಯಂಗಿಲ್ಲ ಇನ್ಮೇಲೆ. ಏನೇ ನೀವು ಮಾತಾಡಿದ್ರು ಕಣ್ ತೆಗ್ದಿಲ್ಲ? ಹಂಗಾರೆ ಇನ್ನ ಕಣ್ ಮುಚ್ಕೊಂಡೇ ಇರ್ತಾರ? ಯಾಕತ್ತಿ ಕಣ್ ಬಿಡ್ಬೇಡ ಅಂತ ಹೇಳಾರ ಅವ್ರ ಅವ್ವ? ಅಯ್ಯೋ, ಅದ್ ಹೆಂಗ್ ಕಣ್ ಮುಚ್ಕೊಂಡಿರ್ತಾರತ್ತಿ ಅವ್ರು? ಕಣ್ ಮುಚ್ಕೊಂಡಿರಕ್ ಬ್ಯಾಸ್ರಾಗಲ್ಲ ಅವ್ರು? ಅಲ್ಲ, ನೀವು ಮಾತಾಡಿದ್ರು ಕಣ್ ತೆಗ್ದಿಲ್ಲ, ಹಂಗಾರ ಮಾಮ ಮಾತಾಡಿದ್ರು ಕಣ್ ತೆಗಿಯಂಗಿಲ್ಲ. ಮತ್ ಓಡಾಡ್ತಾರ ಹೆಂಗ ಅವ್ರು? ಅಡ್ಡಾಡ್ತಾರ ಹೆಂಗ? ಏ ಮಂಗಳ, ಸುಮ್ನಿರ, ದೋಸೆ ತಿನ್ಬೇಕತ್ತಿ ನಾನು. ಅತ್ತಿ ಬಾ, ದೋಸೆ ತಿನ್ನೋಣ ಬಾ, ಮಸ್ತ್ ಆಗ್ಯದ ಆಲೂಗಡ್ಡಿ ಪಲ್ಯ ಚಟ್ನಿ. ಹ್ಮ್ ಮಸ್ತ್ ಆಗ್ಯಾವ, ಬಾ ಹಾಕೊಡ್ತೀನಿ ಬಾ. ಅಲ್ಲ, ನಾನು ಹೊಟ್ಟೆಗೆ ಸಂಕಟಾಗಿ ಮಾತಾಡಕಂತ ನಾ ಬಂದೇನಿ, ದೋಸೆ ತಿನ್ಬಾ ಅಂತೀಯನ? ನೀನ ಅಲ್ಲ ಹೇಳಿದ್ದೆ. ಅಲ್ಲ, ನೀ ಅಲ್ಲ ಬಿಡ, ನೀ ಅಲ್ಲ ಹೇಳ್ತಿ, ನಮ್ಮವ್ವ ಹೇಳಿದ್ದ ಮನೆಗೆ ಯಾರಾರ ಬಂದ್ರೆ ತಿಂತೀರಾ ಉಣ್ತೀರಾ ಕುಡಿತೀರಾ ಅಂತ ಕೇಳ್ಬೇಕಂತ, ಅದಕ್ಕೆ ಕೇಳಿದ್ದೆ ಅತ್ತಿ ದೋಸೆ ತಿಂತಿ? ಹ್ಮ್ ದಾಸಿ ನಿನ್ ದಾಸಿ ಯಾರಿಗ್ ಬೇಕಾಗೈತಿ? ನನಗ್ ಬೇಕಾಗಿಲ್ಲ. ಅಯ್ಯೋ, ಹಂಗಾರ ಅವಲಕ್ಕಿ ಉಪ್ಪಿಟ್ಟು ಚುಮಾರಿ ದಾಸಿ ಬೇಡ, ತಿನ್ ನೋಡಮ್ಮೆ ಅಂತ ಚಲಾಗ್ಯಾವ. ಅಯ್ಯೋ ದೇವ್ರ,
ಮಂಗಳಾ.
ನಾನಿನ್ನ ಆ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇರ್ತೇನೆ ಅಪ್ಪ, ನಾನು ಇಲ್ಲೇ ಇರ್ತೇನಪ್ಪ. ನನ್ನ ಕರೋನ ಬ್ಯಾಸರದಂಗೈತು, ಒಂದ್ ನಾಲ್ಕು ದಿನ ಇರ್ತೇನೆ. ಅಯ್ಯ, ಮೊದ್ಲ ನಾ ಬಂದೆ, ನಾನಂತೂ ನಮ್ಮವನ ಮನೆಗೆ ಬಂದೆ, ಇವ ಬಂದಾನ, ಈಗ ನೀನು ಬಂದೆತ್ತಿ ಇಲ್ಲೇ. ಆಮೇಲೆ ಮತ್ತೆ ಯಾರು ಬರ್ತಾರ? ಮಾಮ ಬರ್ತಾನ, ದೊಡ್ಡ ಮಾವ ಬರ್ತಾನ, ಆಮೇಲೆ ಅಮ್ಮ ಬರ್ತಾಳ, ಆಮೇಲೆ ಮತ್ತೆ ರೂಪಾಕ ಬರ್ತಾಳ, ಆಕಿ ಗಂಡ ಬರ್ತಾನ, ಎಲ್ಲರೂ ಇಲ್ಲೇ ಬಂದ್ಬಿಡ್ತೀರ. ಮಂಗಳ
ಸುಮ್ಮನಿರುವ ಮಂಗಳ.
ಅಲ್ಲ, ಅದ್ ಹೆಂಗ ಅಷ್ಟುಕೊಂಡ ಮಾತಾಡ್ಬಿಟ್ರ ಅವ್ರು ನಿನಗ? ಆ ಬಾಯಿಗೆ ಬಂದಂಗ ಹಂಗ ಹೆಂಗ್ ಮಾತಾಡ್ತಾರ ಅವ್ರು ನಿನಗ? ಅದು ನಿನ್ ಮನೆಗೆ ಬಂದು ಮಗಳದ ತಪ್ಪಿಟ್ಕೊಂಡು. ಗಂಗಕ್ಕಾರ ನೀವೇನಾರ ಅಂದ್ರೇನ್ ಮತ್ತೆ? ನೀವೇನಾರ ಅನ್ಲಾರ್ದ ಅಂತರು ಅಷ್ಟೆಲ್ಲ ಮಾತಾಡಿರಲ್ಲ. ಯಾಕಂದ್ರೆ ಮನೆಗೆ ಬಂದು ಬೀಗ್ರಿಗೆ ಅಷ್ಟು ಮಾತಾಡೋ ಧೈರ್ಯ ಎಲ್ಲಿಂದ ಬರ್ಬೇಕು? ನೀವೇನಾರ ಅವ್ರಿಗೆ ಭಾಳ ಮನ್ಸಿಗೆ ನೋವಾಗಂಗ ಅಥವಾ ಅವ್ರಿಗೆ ಕಿಮ್ಮತ್ತಿಲ್ದಂಗ ಏನಾರ ಭಾಳ ಅಂದ್ರೆ? ಹ್ಮ್
ಏನಂತತಿ ಏನಂತತಿ ಹೇಳು ಅಷ್ಟೇ. ಮತ್ ಮಾತಾಡ್ಬೇಕಲ್ಲ, ಅಷ್ಟರ ಮಾತಾಡ್ಲಿಲ್ಲ ಅಂದ್ರೆ ಹೆಂಗ? ನಾನು ಹೇಳಿದ್ದಿಷ್ಟೇ. ಯಾ ಇದು ಅಲ್ಲ, ಹಿಂಗ ಹಿಂಗ್ ಮಾಡ್ಬಿಟ್ಲಲ್ಲಿಕ್ಕಿ, ಇದು ಸರಿಯೇನ? ಇದು ಎಷ್ಟು ಅವಮಾನಗೇಡಿದು? ಆ ಹೇಳಿ ನೀವ ನೀವು ಹೇಳ್ರಿ ನೋಡೋಣ. ಮರ ಮರ್ಯಾದೆ ಅನ್ನೋದು ಏನು ಉಳಿತು ನಮ್ದು ಅಂತ ಅಷ್ಟೇ ಒಂದು ಸ್ವಲ್ಪ ಮಾತಾಡೋದು. ಎಲ್ಲ ಈಗ ಇಷ್ಟು ದಿನ ಎಲ್ಲ ಈಗ ಯಾಕೆ ಬಂದ್ರಿ ಮಾತಾಡೋ ಮಾತ ನೀವು ಅಂತ ಹಂಗ ಹಂಗ ಮಾತಿಗೆ ಬರ್ತಾವಲ್ಲವ. ಮಕ ಹೆಂಗ ಐತಿ ಅಲ್ಲ, ಮಗಳು ನೋಡ್ರಿ ಅಂತ ಕೆಲಸ ಮಾಡ್ಬಿಟ್ಲು, ಊರಾಗ ನಮ್ಮ ಮರ್ಯಾದೆ ಹೋತು, ನೀವು ಸಿಟ್ಟಾಗಿರ್ತೀರಿ ಅಂತ ಮಾಡಿದ್ರೆ ನೀವು ನೋಡಿದ್ರೆ ಇಲ್ಲಿಗೆ ಬಂದಿರಿ, ಅದು ಹೆಂಗೆ ಬಂದ್ರಿ ನೀವು ಹಂಗಾರ? ನೀವು ಬೇ ಬೇಕಂತ ಅಂತಲ್ಲ, ಅಂದ್ರೆ ಬೇಕಂತ ಗೊತ್ತಿತ್ತ ನಿಮ್ಗೆ ನಿಮ್ಮ ಮಗಳು ಹಿಂಗೆ ಮಾಡೋದು ಅಂತ ಕೇಳಿದೆ, ಅಷ್ಟು ಕೇಳಬಾರ್ದನ? ಹ್ಮ್ ಅಷ್ಟೇನು ಕೇಳಿ ಸುಮ್ಮನೆ ಆಗಿರಲ್ಲಿಕ್ಕೆ ಬಾಯಿಗೆ ಬಂದಂಗೆ ಏನಾರ ಮಾತಾಡಿರ್ಬೇಕ, ಯಾಕೆ ಅನ್ಸ್ಕೊಂತಾರ? ಹ್ಞೂ ಹ್ಞೂ ದೇಶ ಹೆಟ್ಟಾರ, ಮತ್ತೇನೈತಿ.
ಆದರೂ ನೀನು ಸ್ವಲ್ಪ ಸುಮ್ಮನೆ ಆಗ್ಬಿಡು. ಏನು ಏನು ಯಾರು ಮಾಡ್ಲಾರ್ದು ಏನು ಮಾಡಿಲ್ಲ, ಓಲತ್ತಾಗ ಸುಮ್ಮನೆ ಹಿಂಗೆ ಬೆಳೆಸ್ಕೊಂತ ಹೋದ್ರೆ ಬೆಳಿತಾವು. ಏನು ಏನು ಮಾಡೋಕ್ಕಾಗಲ್ಲ. ಈಗ ಮದ್ವಿನ ಮಾಡ್ಕೊಂಡಾಗೈತಿ, ಸುಮ್ಮನೆ ಜಗಳ ಮಾಡ್ಕೊಂತ ಕುಂತ್ರೆ ಮೂರೊತ್ತು ಎದಕ್ಕೆ ಬಂತ ಹೇಳ, ಹೌದಿಲ್ಲ? ಹ್ಞೂ ಇನ್ಮೇಲೆ ನೀನು ಏನನ್ನಕ್ಕೆ ಹೋಗ್ಬೇಡ. ಅವ್ರು ಅಷ್ಟೆಲ್ಲ ಮಾತಾಡಿ ಹೋಗ್ಯಾರ, ಹೌದಿಲ್ಲ?